ಭಂಡಾರ ತಗೋನಿ.
ಹಾ, ಇನ್ನು ಕೇಳ ಜಾತ್ರೆ ಸಡಗರ ಅಂದಂಗ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ.
ಅಗ್ದಿ ಗರ್ದಿ ಮತ್ತಂದಾರ ಅದಕ್ಕೆ ಅದಕ್ಕಾಗೇನ ತೊಗೊಂಬನ್ನಿವ.
ಹೌದೌದು. ಅದಕ್ಕ ಹಾ.
ಬಂದಾಕಿನ ನಾವು ಒಂದ್ ದಗದ ಬಿಟ್ಟು ಬಂದೀನಿ ನಾವು.
ಏನಮ್ಮ?
ಯವ್ವ, ನಾ ಎಂದೂ ಕಂಡಿದ್ದಿಲ್ಲ, ಈಗ ರೊಕ್ಕ ಸಿಕ್ಕಾವತ್ತಾಳೆ.
ಹಾ ಹಾ.
ಒಂದಿಟ್ಟು ಕಲ್ಯಾಣ ಬೋಲ್ ತಗೊಂಬನ್ನಿ.
ಓ ಆಕಿ ಬವ್ವ.
ತಗೊಂಬನ್ನಿಯವ ಹೊಳಾರ್ ತಗೊಂಡ್ಯಾ ಬರ ಬರ ಮನೆಗೆ ಬನ್ನಿ.
ಹಾ ಹಾ ಹಾ. ಬಂದಿ.
ಮೊದಕ ಪಿಕ್ಕಿ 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 ಗಾದ ಕಾಯ್ಸ್ಕೊಂಡು ಕೂತಿತ್ತ ಕೂತಿತ್ತು.
ಹಾ
ಮತ್ತ ಎಂದ ಬರ್ತಾಳೋ ಯಾವಾಗ ತಿಂದಿನ ಅಂತ ಕೂತಿತ್ತ.
ಹಾ ಹಾ.
ಮತ್ತ ಬಾಂಬ್ ಪೆಟ್ಟಿಗೆ ಹೇಗೆ ಸಾಕಿಸ್ ಗಂಟು ಇಳ್ಸ್ಕೊತು ಒಂದಿಟ್ಟು ಸುಮ್ಮನೆ ಹಾಕಿನಿ ಮುದಕ್ ಹೋಯ್ತು.
ಹಾ. ಕೊಟ್ಟಿಮ್ಮ.
ಮತ್ ನೀನ್ ತಿನ್ಲ ಮುದ್ಕೆ ಅಂದ.
ಹಾ ಹಾ.
ನಾನ ಸಾಕೊಂಡಿ, ನಾನು ತಿನ್ನಕ್ ಬಾಯಾಗ ಒಂದಿಟ್ಟು ಹಾಕೊಂಡಿನಿ ಅವ.
ನೀನು ತಿನ್ನಾಕುತ್ತಿ. ಹಾ ಹಾ.
ಒಂದ್ ಸರ್ತಿ ಎದೆಯಾಗಿನ್ ಬಿಕ್ರು ಎಲ್ಲಾರ್ನು ಸತ್ತವ್ರನ್ನ ಇದ್ದವ್ರನ್ನ ಎಲ್ಲ ನೆನಪು ತೆಗದ್ನಿ.
ಏನ್ ಆಗಂಗೈತ? ಹಾ ಹಾ.
ಒಟ್ಟ ಕಡಿಮೆ ಆಗ್ಲಿಲ್ಲ ಅವ, ಕಡಿಮೆ ಆಗ್ಲಿಲ್ಲ.
ಹೌದು.
ಬಗಾನ ನಿನ್ನ ನೆನಪು ತೆಗದ್ನಿ.
ಹಾ
ಕಪ್ಪನ ನಿಂತು ನಾನು ನಿನ್ನ ಹೆಂಗ್ ಬಿಡ್ತೀನಿ ಅಂತ ಹೇಳಿ ಒಂದಿಷ್ಟು ಸುಮ್ಮನೆ ತಗೊಂಡ ನಾನಾ ಬಾನ್ಯವ.
ಹಾ ಹಾ. ಹ್ಮ್. ಏನೇ ಪರಮ ಅಂದ್ರ ನಾನು ನೆನಪಾಗ ನಾನ್ ನಿನಗೆ ಪ್ಲಾರ್ ತಳಗಿಳಿದ್ದಾವ.
ಹಾ ಹಾ ಹಾ
ಹೌದಿಲ್ಲ? ಅದಕ್ ನನಗ ನೀನು ಪ್ಲಾರ್ ಕೊಡಾಕ್ ಬಂದಿಲ್ಲ.
ಹಾ
ಅಲ್ಲಿ ಇಟ್ಟು ಹೋಗು, ನಾ ಆಮೇಲೆ ತಗೋತಾನ.
ಹಾ.
ಅಲ್ಲಿ ಇಟ್ಟು ಹೋಗೋಣ, ಹಿಂಗೆ ಇಟ್ಟು ತಗೋತಾನ.
ಏ ವಾ, ನಾ ನಿನ್ನಿಂದ ಉಂಡಿಲ್ಲ, ನಿನ್ ಸಲುವಾಗಿ ಸುಮ್ಮನೆ ತಿಂದಿಲ್ಲ.
ಹಾ ಹಾ ಹಾ.
ನೀ ಮಗಳ ನಾವು ನಮಗೆ ಮಗ್ಲಾಗ ಜಗಳಿಲ್ಲ, ಜೋಟಿಲ್ಲ, ಏನ್ ಮಾಡ್ಸಾವ್ರಿಲ್ಲ, ಏನ್ ಮಾಡಲ್ಲ, ಸಂಶಯ ಬಿಡ್ತೀವಿ ನಾವು.
ಏನೇ ಪರಮ ಅಂದ್ರ ನಾನು ಈಗ ನೀ ಕೊಟ್ಟ ಪ್ರಾರ್ಥನೆ ಬೇಕಾ?
ಹಾ ಹಾ.
ಅಮ್ಮ, ನಿನ್ ಮ್ಯಾಗ ಸಂಶಯ ಬರತ್ತ ನನಗ.
ಒಟ್ಟ ಸಂಶಯ ಮಾಡ್ಬೇಡಿ ಅವ್ವ. ರಾಣಿ ಕೊಡ, ರಾಣಿ ಕೊಡ್ತಾನ.
ಸಂಶಯ ಮಾಡ್ಬೇಡ. ಹೌದಾ?
ಹಾ
ಯಾಕಂದ್ರ ಮೊದ್ಲ ಬೆಂಕಿ ಹಚ್ಚಿ ಪರಮದಿನಿ, ಅದಕ್ಕೆ ನಿನ್ ಮ್ಯಾಲ ಸಂಶಯ ಬರತ್ತ ನನಗ.
ಹಾ, ಬಾಳದನ ಎಪ್ಪತ್ತು ವರ್ಷ ಆತು.
ಪರಮ್ ಅಂದ್ರ ಮನಿ ಹೊಕ್ಕ ಮನಿ ಕಾಗೆ ಅದ.
ಹಾ, ಖಾಲಿ ಅಲ್ಲಿ ಅವ.
ಹಾ ಹಾ.
ನಾನಾ ಹೋಗ್ತೀನಿ ಅಂದ್ರ ನಾನ ಇದು ಲಕ್ಷ್ಮಿ ಇದ್ದಂಗ.
ಅವ್ವ, ಈಕಿ ಇದ್ ಲಕ್ಷ್ಮಿ ಆತ. ತಾ ಪಳಾರ್ತ ತಗೊಲೆ ನೋಡಮ್ಮ.
ಕುಡಿ ಏನ್ ಸೊಸೆ ಬಿಡ್ತೇನ ತಿನ್ಬೇಕಲ್ಲ ಯಾವ ತಿಂಡಿ ಯಾವ ಯಾವ ನನ್ನ ಅಲ್ಲ
ತಿನ್ಬೇಕು ಅಮ್ಮ, ತಿಂತ ಇದ್ದೆ ನೋಡ. ಹಾ. ಏ ಪರಮ, ಎಲ್ಲ ಚಲೆ ಬಿಟ್ಟಿನಿ, ಯಾರು ಇವ್ ಪಳಾರ?
ನೋಡ, ರಸ ನುಂಗಿದೆ, ಚಟ್ಟ ಕೆಳಿ ಕೆಳಿದೆ, ರಸಾರ ಹೋಗೈತ್ಲ.
ಹಾ ಹಾ. ಹಾ. ಏನೇ ಪರಮ ಅಂದ್ರ ಯಾರು ಇವು ಪಲಾರ?
ಹಾ, ಅವ ನನ್ ನನ್ನೆಲ್ಲ ಸಂಗಾನನು.
ಅಂದ್ರ ನೀನು ಇದ್ರೆ ಹೇಳಕ್ ಬಂದೇನ?
ಹ್ಞೂ ಯವ್ವ.
ಅಂದ್ರ ಆ ಸಂಗ್ಯನ್ ಚಾಕ್ರಿ ಒಳಗ ಬಂದಿ ನೀನು.
ಹಾ, ನಾನು ಅಲ್ಲಿ ಚಾಕ್ರಿನ ಮತ್ತೆ ಇಲ್ಲಿ ಚಾಕ್ರಿನ ಮತ್ತೆ ಅಲ್ಲಿ ಚಾಕ್ರಿನ.
ಏ ಪರಮ, ಅಂದ್ರ ಈ ಸದ್ಯ ನಿನ್ನ ಮಾತು ನಾನು ಕೇಳ್ಬೇಕ.
ಹಾ, ಕೇಳ್ಬೇಕಲ್ಲ ಯವ್ವ.
ಅಮ್ಮ, ಏಕ ಜಾತ ನಾನು ನಿನ್ನ ಮಾತು ಕೇಳೋದಿಲ್ಲ.
ಕೇಳಿದ್ರ
ಈಗ ಹೆಂಗ ಬಂದಿಲ್ಲ, ಒಬ್ರಲ್ಲೇ ಹೋಗ್ತೀನ, ಒಬ್ರು ಕಳ್ಕೊಂಡ್ ಹೋಗ್ತೀವ.
ಏ ಯವ್ವ, ಅವ್ರ ದೊಡ್ಡ ಮಂದಿ ಮತ್ತೆ ಒಟ್ಟ ಸಂಶಯ ಬಿಟ್ಟ ಮೂರ್ತಾರ ಹೊಲ ಮತ್ತ ಅವ್ರ ಟ್ಯಾಕ್ಟರ್ ಮತ್ತ ಅವನ ಅವ್ರ ಆಟಕ ಬಿಟ್ಟಾರ ಅವ್ರ ಮನ್ಯಾಗ.
ಹಾ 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 ಹಾ
ಅವ್ರ ಮನಿ ಒಂದ್ ಆದೋಕನ ಅವ್ರ ಒಂದಿಟ್ಟು ಉಣ್ಣ ಕೊಡ್ತಾರ ಬಿಡ್ಕರ.
ಹಾ ಹಾ
ಈಗ ಇನ್ ನೀ ನೀ ಹೂ ಅಂದ್ರ ಅವ್ರ ಅವನ ಮನಿಗ್ ಬಂದು ಎಲ್ಲಿ ಅಡಿಕೆ ತಿಂದ
ಹಾ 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 ಹಾ.
ಹಾ ಹಾ ಯವ್ವ, ಹಂಗಾದ್ರ ಈ ಹಿಂದ ವಚನ ಕೊಟ್ಟಿದ್ದಿಲ್ಲ, ಮತ್ತಂದ್ರ ವಚನ ಕೊಟ್ಟಿದ್ದಿ, ನಾನು ನಿನಗ್ ಕೊಟ್ಟಿನಿ, ನೀನ್ ನನಗ್ ಕೊಟ್ಟಿದ್ದಿ.
ಹಾ ಹೇಳಮ್ಮ. ಹ್ಮ್ ಹಾ ಹಾ ಹೌದು
ಯಾವ ವಚನದಾಗ ಹೆಂಗ್ ಮಾಡ್ದೇವ? ಇಲ್ಲಂದ್ರ
ಅಮ್ಮ. ಈಗ ಸದಾ ನಿನಗೊಂದು ಪರ್ಸಂಗ್ ಬಂದೈತಿ ಅಮ್ಮ, ನಿನ್ನ ಮಾತು ನಾನು ಕೇಳ್ಬೇಕಾ?
ಬಂದತ್ತೇವ. ಹಾ, ಕೇಳ್ಬೇಕಲ್ಲವ, ಹೇಳವ.
ಅಮ್ಮ ಹೇಳ್ತೇನೆ ಕೇಳು. ಆ ಕೊಟ್ಟ ವಚನ ತಪ್ಪವಳಲ್ಲ ನಾನ ಅಮ್ಮ ನಾನ, ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರ ನೀನ.
ಕೊಟ್ಟ ವಚನ ತಪ್ಪವಳಲ್ಲ ನಾನ ಅಲ್ಲ ನಾನ, ಮೂರು ಸಂಜೆಲೆ ಕತ್ತಲ ಮಾರಿಲೆ ಕರ್ಕೊಂಡ ಬರನೇನ.
ದೊಡ್ಡಡಿಯ ಜಗ್ಗನ ಹಾಸತೇನ ಹಾಸತೇನ, ಮಲ್ಲಿಗೆ ಹೂವ ಸಂಪಿಗೆ ಹೂವ ತರಸಿ ಇಡತೇನ.
ಸಾಸಿನ ಹಾಸಿದೇನ ಹಾಸಿದೇನ, ನಾಲ್ಕು ಮೂಲಿಗೆ ನಾಲ್ಕು ಮೂಲಿಗೆ ಸಮಯ ಹಚ್ಚದೇನ.
ನಾಕ ಮೂಲಿಗೆ ಸಮಯ ಹಚ್ಚತೇನ ಹಚ್ಚತೇನ, ಊಚುಗುಲಾಲ ಊಚುಗುಲಾಲ ತರಸಿ ಇಡತೇನ.
ಹಾಸಿದೇನ ಹಾಸಿದೇನ, ನಾಲ್ಕು ಮೂಲಿಗೆ ಮುಗ ಮೂಲಿಗೆ ಹಚ್ಚಿದೇನ. ಓ
ಏನೇ ಪರಮ, ಕಟ್ಟಿಕಲ್ಲ ಕದಿರಬೇಕು, ಮರಕ್ ಮರ ಹೊಂದಿರ್ಬೇಕು, ಹಾಳ ತೋಟದಲ್ಲಿ ಹೂವು ಅರಳಿರ್ಬೇಕು.
ಹಾ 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 ಹಾ
ಅಮ್ಮ ಹಿಂಗಂದ್ರೆ ಏನು ಗೊತ್ತಾಯ್ತು
ನನ್ಗೆ ಗೊತ್ತಾಗ್ಲಿಲ್ಲವ, ಇದೇನ್ ಕಟ್ಟಿಕಲ್ಲ ಅಂದ್ರೆ ನಾ ಒಳಗೆ ಹೇಳ್ಯವ.
ಪರಮ?
ಹಾ
ಕಟ್ಟಿಕಲ್ಲ ಕದಿರ್ಬೇಕಂದ್ರ ಕಟ್ಟಿ ಮ್ಯಾಗ ಕೂತಂದ ಮಂದಿ ಎದ್ದು ಒಳಗ ಹೋಗಿರ್ಬೇಕು.
ಹಾ ಹಾ ಹಾ
ಆಜು ಬಾಜು ಅಮ್ಮ ಮರಕ್ ಮರ ಹೊಂದಿರ್ಬೇಕಂದ್ರ ಆಜು ಬಾಜು ಬಾಗ್ಲ ಹಾಕಿರ್ಬೇಕು.
ಹಾ
ಅಮ್ಮ ಹಾಳ ತೋಟದಲ್ಲಿ ಹೂ ಅರಳಿರ್ಬೇಕಂದ್ರ ಮುಗುಲ ಮೇಲೆ ಚುಕ್ಕಿ ಬಿದ್ದಿರ್ಬೇಕು, ಸರ್ವತ್ತಾಗಿರ್ಬೇಕು.
ಹಾ ಹಾ
ಅಮ್ಮ ಅವಾಗ ಸಂಗ್ಯಾಗ ಬಾ ಅಂತ ಹೇಳು.
ಹೇಳ್ತೀನಿ ಯವ್ವ, ಹೇಳ್ತೀನಿ.
ಹೇಳುವ.
ಪುಂಡ್ಲಿ ಟೇಲರ್ ಅವು ಸಂಖ್ಯೆ ಇಪ್ಪತ್ತೈದ, ಬಾಳೆ ಇಪ್ಪತ್ತೈದ, ಐವತ್ತು ರೂಪಾಯಿ ಕೊಡ್ತೀನಿ. ಐವತ್ತಲ್ಲ ಐವತ್ತು ಸಾವಿರ ತೊಳೆದು ಅದರ ತುಂಬ ಹೋಗ್ತೀನಿ. ಏನೇ ಪರಮತಿ ವಾದ ಕೆಲಸ ಅಂತ ಹೇಳೋದಕ್ಕೆ.
ಹಾ ಹೆಣ್ಣಾತ್ ನೋಡಪ್ಪ,
ಏ ಪರಮತಿ ಗಂಡ ಆಗೈತೆ ನೋಡು.
ನಿನ್ಗೇನ್ ಗೊತ್ತಾತು ಹೆಣ್ಣ ಗಂಡ ಇದ್ದಿದ್ದ?
ಹೆಣ್ಣಗಡ ಅಲ್ಲಿ ಫೋನ್ ಹಚ್ಚಿರಲ್ಲ ಅವ್ರ.
ಫೋನ್ ಐತ್ರ ಮತ್ತೆ ಒಳಗಿನ ಹೊರ್ದೈತಂಗತ್ತ, ಮತ್ತೆ ನಂದೇನ್ ಕರೆದ್ರಿ ನೀವು?
ಹಂಗಲ್ಲ, ಅದನ್ನೆಲ್ಲ ಹೇಳಿಲ್ಲ ಅವ್ರು. ಅದನ್ನ ಅದನ್ನೆಲ್ಲ ನಿನ್ನ ಮುಂದೆ ಹೇಳ್ತಂದಾರು.
ಹೇಳಿಲ್ಲ. ಹಾ ಹಾ
ಸುಮ್ ಫೋನ್ ಮಾತಾಡಿ ಅಟ್ಟ ಇಟ್ಟು ಗಂಡ ಆಗೈತೆ ಅಂತ ಹೇಳ್ಯಾರ ಅಟ್ಟ, ಮುಂದಿಂದ ಹೇಳಿಲ್ಲ.
ಹೇಳಿಲ್ಲ, ನಾ ಹೇಳೆ
ಹೇಳಿಲ್ಲ. ಹೇಳ ಹೇಳ ಪಟ್ ಹೇಳ.
ನೋಡ, ಮರಕ್ ಮರ ಹಾಕಿರ್ಬೇಕತ್ತ, ಕಟ್ಟಿಕಲ್ ಕದರಿರ್ಬೇಕತ್ತ, ಹಾಳು ಚಿಕ್ಕಿ ಬಿದ್ದಿರ್ಬೇಕತ್ತ.
ಹಾ ಹಾ ಹಾ
ನಿನ್ಗ ಧೈರ್ಯ ಆತು, ನಿನ್ಗ ಒಬ್ಬ ಬಂದಾಳ, ಇಲ್ಲ ಬಂದ್ ನಿನ್ ಬಾಳನ ಕರ್ಕೊಂಡ್ ಬಾ ಅಂದಾಳ.
ಹಾ ಭಾಳ ಕರ್ಕೊಂಡ್ ಬಂದಳು.
ಹೇಳ.
ಏ ಪರಮತಿ ನಾ ಹೋಗ ಹೋಗುವಂತ ನೀ.
ಹಾ ನಾನು ನೋಡಪ್ಪ, ಏನೋ ಕೆಲಸ ಆದ್ಮೇಲೆ ಮತ್ತೆ ಏನೋ ಅಂತಾರ, ನಾ ಹೆಂಗ ಅದನ್ನ ಅಲ್ಲಿ ಆ ಮೂರು ಸಂಗಿಂದ ಹೊರ್ಕೊಳಕತ್ತದಾರ, ಯಾರೊಬ್ರು ಏನೋ ಆಗ್ಲಿಲ್ಲ.
ಹಾ ಹೋಗ.
ಮತ್ತ ಇರುವ
ಏ ಪರಮತಿ ಬೇಡ ಹೇಳ ಏನದ?
ಮತ್ ಪಪ್ಪಾಳದಲ್ಲಿ ಕುಬಸಾಜ, ಮತ್ ಕುಂಬಳದಲ್ಲಿ ಸೀರೆ, ಮತ್ ಏನೇನೋ ಡಾಗಿನ ಚಾಳ ಇಂಥದೆಲ್ಲ ಐತೆ.
ಹಾ
ಅವೆಲ್ಲಿ ಮಾಡ್ತೇನ ನಿನ್ ದಗದ ಆತಕ್ಯ.
ಏ ಪರಮತ್ಯ, ಅವ ಅಲ್ಲಿ ಹೊಲ ಮನ್ಯಾಗ ಅದಾವ ಅದಾವು.
ಹೊಲ ಮನೆ ಅದಾವ. ಹಾ
ಈಗ ಇದ್ದದ್ದು ಕೊಡ್ತೀನಿ, ನಾನು ತಾಕಿದ್ದು ಕೊಡ್ತೀನಿ ಈಗ.
ಹಾ ಹಾ
ಏನ ಈಗ ಏನಾಯ್ತಂದ್ರ ಈಗ ಸಿಕ್ಕೈತೆ ಅಲ್ಲಿ. ಈಗ ಅವ್ನವ್ನ ಹಡಿ ಹೋದ ವರ್ಷ ಅದ ಕಬ್ಬ ನಿರಾಣಿ ಹೋಗಿತ್ತು, ಅಲ್ಲಿ ಬಿಲ್ ತಟ್ಸೋಕ್ ಹೋಗಿತ್ತದ.
ಹಾ
ಈಗ ನಾನು ಇದಕ್ಕೆ ಹೋಗಿದ್ದೀನಿ ಬೇಡ್ಕಾಳಕ್.
ನೀ ಇಂಥದ್ ಹೇಳಕತ್ತಿ.
ಇಲ್ಲ ಇಲ್ಲ, ಅದ್ ನಾ ಹೇಳ್ ಕೇಳಿದೆ, ಬೇಡ್ಕಾಳಕ್ ಹೋಗಿತ್ತು, ಆ ಬಿಲ್ ಅಲ್ಲಿ ತಟ್ಸೈತಿ.
ಹೇಳ. ಹಾ
ಅದಕ್ಕೆ ಬಿಲ್ ಬಂದಂತ ಟಿಕ್ಕೆ ಮಾಡಿಸ್ಕೊಡ್ತಾರೆ, ಉಳ್ದೆಲ್ಲ ಕೊಡ್ತಾನೆ. ಈಗ ಆ ಟಿಕ್ಕೆ ಒಂದ ಹಿಂದಿರ್ತೈತೆ, ಟಿಕ್ಕೆ ನಾ ಮಾಡಿಸ್ಕೊಂಡು ನಿನ್ ಮನೆಗೆ ಬರ್ತಾನೆ ಹಿಂದಿಂದ.
ಹಾ ಹಾ ಮನ್ಗೆ.
ಹಾ, ನಿನ್ ತಾಕ ಬರ್ತಾನ.
ಹಾ
ನಿನ್ ತಾಕ ಬಂದ ಏನ್ ಮಾಡೋಣ?
ನನ್ ತಕ್ ಬಂದ್ ಏನ್ ಮಾಡೋದಿ ನೀ? ಅವ್ನ್ ತಗೊಂಡ್ ಬರ್ದಿ ಫಸಾಸ್ತಿ ಅಂತ ಕರ್ಕೊಂಡ್
ಏ ಎಲ್ಲೆಲ್ಲ ತಾಯಿ ಕೈ ತಾಸಲ್ಲ ಬೇಡ. ಇವಾಗ ಇದ ಹಬ್ಬ ಸೀರೆ ಪಪ್ಪಳದಲ್ಲಿ ಕುಬ್ಸ ಗಣಗಣ ಮುರ್ಸೋತಾದ. ನೀವು ಹೋಗೋದಾಗ ಯಾಕೆ ಬರೋಂಜಿ ಕಡಿಮೆ ಮಾಡಿ.
ನೋಡುವ ಮಂಡ್ಯ ಚಂದ ಕಾಣ್ತಿದ್ ನಮ್ ದರ್ದಾಗ ಗುದ್ದಾಡಿದ್ದ ಚಂದ ಕಾಣ್ತೈತಿ ನಿನಗ.
ಚಂದ ಕಾಣತ್ವ, ಚಂದ ಕಾಣತ್ ಹೋಗ್ನಿ.
ನೋಡ, ಆ ಹೆಣ್ಮಗಳು ಕೆಡ್ಬೇಕಾದ್ರೂ ನನ್ಗೆ ಯಾರಿಂದ ಕೆಟ್ಟಿಲ್ಲ, ನನ್ನಿಂದ ಕೆಟ್ಟಿಲ್ಲ, ಯಾರಿಂದ ಕೆಟ್ಟಿಲ್ಲ.
ಹಾ
ಈ ಮಗಲಾಗಿನ ಮುದುಕಿ, ಹೊಸ ಮುದುಕಿ ರೊಕ್ಕದ ಆಸೆಗಾಗಿ ಆ ಪಾಪ ಆ ಹುಡುಗಿ ನಮ್ಮ ಮುತ್ತ ಸೇದ ದುಡ್ಡು ನೀಡ್ಸ್ಕೊತನ ಕಚ್ಚಿತ ಅಂತದ ಆಗೈತೆ.
ಹಾ ಹಾ
ಇದ ಹಿಂದ ಮಾಡಿದ ಕತಿ ಇದನ್ನ ನಾವು ಇದರಿಂದ ಮಾಡಿ ಕತಿನೇ ತೋರ್ಸಾಕತ್ತಿದ್ವಿ ನಾವು.
ಹಾ ಹಾ
ಮತ್ತ ಏನೋ ಒಂದ್ ತಪ್ಪು ನೀವು ತಿಳ್ಕೊಬ್ಯಾಡ್ರಿ.
ಹಾ
ಮತ್ತ ಹೊಟ್ಟೆ ಏರ್ಬಿಡ್ದ ಇವ ಇಟ್ಟದ ಜನದಾಗ ಒಬ್ರಿಗೆ ಮಾಡ್ಯಾನಿಲ್ಲ. ಅಡಿಯಾಪ್ ಮಾವಂಗ ಇವನ್ ಹೊತ್ತೇರ ಕಡಿಸಿ ಅಡಿಯಾಪ್ ಮಾವಂಗ ಮಗ ಇಲ್ದಂಗ ಮಾಡ್ರ ನನ್ನ ಹೆಸರು ಪರಾಮದಿಕೆ. ಹಾ ಹೋಯ್.
ಏ ಪರಮತ್ತಿ, ಮುಂದಿನ ಕೆಲಸ ಮುಂದ ನಾವು ಹೋಗ ಹೋಗುವಂತ ಕೇಳಿ ಹೋಗ.
ಹಾ
ಏನ್ ಹೇಳುವ ಅಣ್ಣ, ನಮಗರ ಗಂಗಾ ಬಾತ ಹುಡುಗ, ನಾವು ಹೋಗ್ರು ಹೇಳ.
ಹಾ, ಏನ್ ಹೇಳ ಸಂಗಣ್ಣ, ನಾ ದನಕರ ಮನುಷ್ಯ, ನನಗೆ ಬರಕ ನೀನ ಹೋಗಿ ಬರೋಂತ್ರ.
ಹಾ ಹಾ ಏನ್ ಹೇಳುವ ಅಣ್ಣ, ಹಂಗೇನ್ ಮಾಡ್ಬೇಡ, ನಿಂದ ಹೋಗಿ ನಾಳೆ ಬರ್ನು ಎಲ್ಲ ರೌಟ್ ಹೋಗ್ ನಡಿಗಳೇ, ಹೋಗ್ ನಡಿ ಅಂತಾರ.
ಹಾ ಹಾ ಹಾ, ಏನ್ ಹೇಳ ಸಂಗಣ್ಣ, ಹೋಗು ನಡೆಯುವಂತಾರ.
ಹಾ ಸಂಗ ಹೇಳ್ತೀನಿ ಕೇಳು, ಬಾಳಪ್ಪನ ಹೇಳ್ತೀನಿ ಕೇಳು. ಹಾ ನಿಮ್ಮ ಹಿಮ್ಮಲೆ ಬಂದವರಿವರ್ಯಾರ, ನಿಮ್ಮ ಹಿಮ್ಮಲೆ ಬಂದವರಿವರ್ಯಾರ, ಹೊಸವಾಗಿ ಕಾಣುತ್ತಾರೆ ಪುರಾನು.
ನಿಮ್ಮ ಹಿಂಬಾಲ್ ಬಂದವರು ಇವರ್ಯಾರ, ನಿಮ್ಮ ಹಿಂಬಾಲ್ ಬಂದವರು ಇವರ್ಯಾರ, ಹೊಸವಾಗಿ ಕಾಣತರ ಪೂರ.
ಗಡ್ಗಿತದ ಇಟೇದೇನು ಹೆಸರ, ಗಡ್ಗಿತದ ಇಟೇದೇನು ಹೆಸರ, ಶಾವಿಗಿ ಬದಲ ತಯ್ಯಾರ.
ಗಡಿಗೆ ಇಟ್ಟಿಗಿನ ಹೆಸರ, ಗಡಿಗೆ ಇಟ್ಟಿಗಿನ ಹೆಸರ, ಶಾವಿಗೆ ಮೊಸರ ತಯ್ಯಾರ.
ಖರ್ಚಿಕಾಯ ಕದನ ಐನಾರ, ಖರ್ಚಿಕಾಯ ಕದನ ಐನಾರ, ಅದರಾಗ ತುಪ್ಪ ಒಂದ ಸೇರ.
ಕಜ್ಜಿಕಾಯಿ ಹದಿನಾರ ಕಾಯಿ ಕಲ್ಲಿನ ಹದಿನಾರ ಅದರಾಗ ತುಪ್ಪವನ್ನ ಸೇರ.
ರಾಗಿ ರೊಟ್ಟಿ ಮಾಡೇನು ಎರಡ ಮೂರ, ರಾಗಿ ರೊಟ್ಟಿ ಮಾಡೇನು ಎರಡ ಮೂರ, ಅದರಾಗ ಬೆಳ್ಳುಳ್ಳಿ ಹಾಕಿದ ಖಾರಾನು.
ರಾಗಿ ರೊಟ್ಟಿ ಮಡಿನ ಎಡ ಮೂರ, ರಾಗಿ ರೊಟ್ಟಿ ಮಡಿನ ಎಡ ಮೂರ, ಅದರಾಗ ಬಳುಳ್ಳಿ ಹಾಕಿದ ಕಾರ.
ಹಾ ಬಳಪಣ್ಣ, ಇನ್ನು ಮುಂದೆ ಈ ಮುಖ ಮೈಯಾಗ ನೀರನ್ನು ತಗೊಂಡು ಅಣ್ಣ ನೀವಾದ್ರೂ ಕೈಕಾಲು ಮಾರಿ ತಗೊಂಡಾಗ್ರಿ.
ಹಾ ಹಾ ಏನೋ ತಂಗಿ ಕೊಡುವಂತ
ಏನ್ ಬಣ್ಣ ಇದೇ ನಡವಣೆಯಲ್ಲಿ ನಾನಾದ್ರೂ ಹೊರಕ ಚಿರಿದಟ್ಟಿಸಿದೇನ ಅಣ್ಣ. ಅದನ್ನ ಕೊಡ್ರಿ ಇಲ್ಲಿ.
ಏನೋ ತಂಗಿ.
ಹಾ ಸಂಘ ಸಂಘ ನೀವಾದ್ರೂ ಕೈಕಾಲು ಮಾರಿ ತಗೊಂಡ್ರಾಗ್ರಿ.
ಹಾ ಏನು ಹೆಂಗ ನಾ ಯಾರು ತಿಳ್ಕೊಂಡಿದ್ದಿ ನೋಡು.
ಸಂಘ ಇದೇ ನಡವಣೆಯಲ್ಲಿ ನಾನಾದ್ರೂ ಬಣ್ಣದ ಮನೆ ಹಾಕಿರ್ತೇನೆ.
ಹಾ ಹಾ
ಸಂಘ ನೀವಾದ್ರೂ ಕುಂದ್ರಾಗ್ರಿ.
ಏನು ಹೆಂಗ ನಾನು ಕೂತಿದ್ದಿ ನೋಡು.
ಹಾ ಸಂಘ ನಿಮ್ಮ ಸಂಬಂಧ ನಾನಾದ್ರೂ ಸಣ್ಣಕ್ಕೆ ಶಾಂಗಿ ಚಿನ್ನಿ ಸಕ್ಕರೆ ಬಾಸ್ಮತಿ ಅನ್ನ
ಹಾ
ಹಾ
ಸಂಘ ಊಟ ಮಾಡೋಂತ್ರಾಗ್ರಿ. ಏನ್ ಬಾಳಪ್ಪಣ್ಣ ತೋರಿ ಮುಖ ಮಗಿ ಒಡಕ್ ಪರ್ಯಾಣ.
ಹಾ ಹಾ
ನಿಮ್ಮ ಸಂಬಂಧ ನಾನಾದ್ರೂ ರಾಗಿ ರೊಟ್ಟಿ ಬೆಳ್ಳುಳ್ಳಿ ಖಾರ ಪುಂಡಿ ಪಲ್ಯ ಹುಳ ನುಚ್ಚ
ಏನೋ ತಂಗಿ ಇದ ಮಾಡು
ಅನ್ನ ಊಟ ಮಾಡೋಂತ್ರಾಗ್ರಿ.
ಏನಿಲ್ಲ ಸಂಗಣ,
ಹಾ ಏನುಗಳು ಏನಾಯ್ತು? ಏನುಗಳ ಬಾಣ ಅಲ್ಲೇನೋ ಆಟ ಗುಟ್ಪಟ್ಟ ನಾಕತ್ರ ನೋಡ್ಕೊತ್ಕೊಂಡ್ಗಳ ಮುಕ್ಕಳದಾಗ ಬಡ್ಕೊತ್ಕೊಂಡು.
ಏನು ಮನಿಯೆಲ್ಲ? ಹಾ ಅವೆಲ್ಲ ಬರೋಬರ್ ತೋರಿ, ಅವೆಲ್ಲ ವಿಚಾರದಾಗ ಕಾಣ್ ಕಾಣ್ತಾವ್ರೆ, ಎಲ್ಲ ಬರೋಬರ್ ತೋರೆ.
ಹಾ ಹಾ ಮುಂದ ಹಾ
ಏನಿಲ್ಲ ಸಂಗಣ, ಗಂಗಾ ಮಣಿ ಎಲ್ಲ ಕಟ್ಟಾಳ್ಕರೆ ಬಾರಿ ಒಂದ್ ದಗತ್ ತೆಪ್ಪೈತಿ.
ಹಾ ಏನಾಯ್ತು ಹೋಗಿಲ್ಲ?
ಏನಿಲ್ಲ ಸಂಗಣ, ಆ ಮೂಲ್ಯ ಸರಿ ಬಿಡೈತೆ ನೋಡಲ್ಲಿ.
ಹೌದು ರವಿಯ ಇರತ್ತ ಊಟ ಮಾಡ, ಇರತ್ತ ಊಟ ಮಾಡ.
ಹಾ ಏನಿಲ್ಲ ಸ ಏನಿಲ್ಲ ಸಂಗಣ,
ಹಾ
ಆ ಸರಿ ಬಿಡೈತೆ, ಅದೇ ನಿನ್ ಮ್ಯಾಲ ಬಿದ್ದಿದ್ದು ಈಚೆ ಕಡೆ ಬಾ.
ಏನಿಲ್ಲ ಅಣ್ಣ, ಬಿದ್ರಿ ಬೀಳು ಊಟ ಮಾಡ.
ಹಾ ಏನ ಸಂಗಣ, ಎಲ್ಲ ನಿನ್ನಿಂದ ನಮ್ ನಡಿದ, ಈಚೆ ಕಡೆ ಬಾ.
ಹಾ ಹಚ್ಚಿರ ಬರ್ಲಿ. ತಾಟ್ ತೊಂಬರ್ಲ, ಅಲ್ಲೇ ಇರ್ಲಿ ತಾಟ, ತಾಟ ಅಲ್ಲೇ ಇರ್ಲಿ.
ಏ ತಾಟ ಏನಿಲ್ಲ ಸಂಗಣ, ಆ ಸರಿಗೆ ಬಿಡೋದು ಯಾರ ಕಡೆ ಆತೀಗ?
ಹಾ ಅದು ನಿನ್ನ ಕಡೆ ಆತು ಬೆಳ್ಳಿ ಊಟ ಮಾಡಿ, ಊಟ ಮಾಡ್ಕೊಂಡು
ನಮ್ಮ ಮೇಲೆ ಬೀಳದ ನೀವು ಹೊಡೀನಿ.
ಹಾ ಸಂಘ ಊಟ ಆತ್ರಿ? ಅಣ್ಣ ನೀವ್ ಯಾಕೆ ಬಂದಿಲ್ಲಿ ಕೂತೀರಿ?
ಏನಿಲ್ಲ ತಂಗಿ, ನೀವು ಮಣಿದ ಆಯ್ತು ತೆಪ್ಪೈತೆ, ನಮ್ಮನ್ನ ತ್ರೀಸ್ ಬಂದು ಇಲ್ಲಿ ಕುಡಿಸೈತೆ.
ಹಾ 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 ಏನ್ ಬಣ್ಣ ಅದು ಹಂಗೇನಾಗಿಲ್ಲ.
ಹಾ ಹಾ
ಅಲ್ಲಿ ಹೊಟ್ಟೆ ಊಟ ಬಿಟ್ಟಿಲ್ಲ ಒಂದ್ ಪಂಚಾಮೃತ ಬಂದ್ ಕೂತೈತ್ರಿ ಅದ.
ಇಲ್ಲವಾ, ನಿಮ್ಮ ಮಣಿನ ತಿರ್ಸೈತೆ, ನಾ ಏನ್ ಮಾಡಿ?
ಇಲ್ಲ ಊಟ ಆತಿಲ್ರಿ?
ಹಾ ಊಟ ಆತಾತು.
ಹಾ ಇಂತ ಊಟ ಹಿಂದೂ ಆಗಿಲ್ಲ, ಇನ್ನು ಮುಂದೆ ಆಗೋಲ್ಲ.
ಹಾ ಹಾ
ಆ ಸಂಘ ನಿಮ್ ಊಟ ಆತ್ರಿ?
ಅವಂಗೂ ಆಗಂಗಿಲ್ಲ, ಹಿಂದೂ ಆಗಂಗಿಲ್ಲ, ಮುಂದೂ ಆಗಂಗಿಲ್ಲ ಅವಂಗೆ.
ಗಂಗಾ ನಂದಾನ ಊಟ ಆತು.
ಇನ್ನು ಮುಂದೆ ಸಂಘ ತಲಬ್ರಿ ಪಾನ್ ಪಟ್ಟಿ ಸಿಗರೇಟ.
ಹಾ
ಅಣ್ಣ ನಿಮ್ ತಲಬ ತೋರಿ ಕೇಳಿ ತಂಬಾಕ.
ಏನು ಮತ್ತೆ ತಂಗಿ, ನಮ್ಗೆ ಎಕ್ಕಿಲಿ ಕೊಡೋದಾಗ ಏನಲ್ಲ.
ಆ ಸಂಘ ಊಟಂತೂ ಭರ್ಜರಾಯ್ತು, ತಲವಂತೂ ಜೋತರಾಯ್ತು.
ಹಾ ನೋಡಿದ್ರ ಆತಲ್ಲ.
ಇನ್ನು ಮುಂದೆ ನಾವಾದರೂ ಏಕಾಂತವಾಗಿ ಮಾತನಾಡಬೇಕು.
ಹಾ
ಆ ನಿಮ್ಮ ಬಾಳಪ್ಪನನ್ನು ಕಳಿಸುವಂತರಾಗ್ರೆ.
ಏನು ಇವಾಗ ನಾನು ಅಷ್ಟೇ ಮಾಡ್ತ ನೋಡು. ಹೇಳಿ ಅಲ್ವಾ ಅಣ್ಣ, ನನ್ನ ಗಂಗಣ್ಣ ಯಾಕಂತ ಮಾತಾವು ಸ್ವಲ್ಪ ಮಾತಾಡ್ಬಾರ್ದಾಗ ಇಲ್ಲೇ ಕೊಂಡು ಹೋಗಿಲ್ಲ.
ಹಾ ಹಾ ಏನ್ ಹೇಳ ಸಂಗಣ್ಣ, ಅವ್ರ ನಾಲ್ಕು ಮಾತಿ ಮೂರು ಚೇಂಜ್ ಇಬ್ರು ಕೂಡ ಜಿಗದಾಡಕತ್ತದು ಮಾತಾಡಿ ಬರುವಂತಾರ ಅವರು.
ಹಾ ಹಾ ಹೇಳಿ ಅಲ್ವಾ ಅಣ್ಣ, ನಾನು ಮಾತಾಡಿ ಬರ್ತಾನೋ, ನೀವು ಇಲ್ಲೇ ನಿಲ್ಗಿಲ್ಲ.
ಹಾ ಹಾ ಹಾ.
ಹಾ ಸಂಘ ಹೇಳುತ್ತೇನೆ ಕೇಳು.
ಏನು ಗಂಗ ಚಂದ ಹೇಳೋದಕ್ಕಾಗು.
ಆ ಹೂವಿನ ಹಾರ ಏನಿದು ಬಾರ, ಹೋಗಲು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗೋನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗಲು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗೋನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಇಂದು ಎಂದಲು ಬಾರ.
ಮನದಲ್ಲಿ ಮನೆ ಮಾಡಿ ಆ ಹಿಡದೇನು ನಿನ್ನಾದರ ಒಳಗ.
ಮನದಲ್ಲಿ ಮನೆ ಮಾಡಿ ಆ ಇರತೇನು ನಿನ್ನ ಒಳಗ.
ಮನದಲ್ಲಿ ಮನೆ ಮಾಡಿ ಆ
ಆ
ಹಿಡದೇನು ನಿನ್ನಾದರ ಒಳಗ.
ಮನದಲ್ಲಿ ಮನೆ ಮಾಡಿ ಆ ಇರತೇನು ನಿನ್ನ ಒಳಗ. ಆ
ಹೂವಿನ ಹಾರ ಏನಿದು ಬಾರ, ಹೋಗಲು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಕರೀತೇನು ಕೈ ಮಾಡಿ ಆ ಇರವುನು ಮಲ್ಲಿಗೆ ಮನದಲ್ಲಿ ಹಾಯಾಗೆ. ಆಯ್.
ಕರೆತೇನು ಕೈ ಮಾಡಿ ಆ ಇರವೋನು ಮಲ್ಲಿಗೆ ವನದಲ್ಲಿ ಹಾಯಾಗೆ ಆ
ಕರಿತೇನು ಕೈ ಮಾಡಿ ಆ ಇರವುನು ಮಲ್ಲಿಗೆ ವನದಲ್ಲಿ ಹಾಯಾಗೆ ಆ.
ಕರೀತೇನು ಕೈ ಮಾಡಿ ಆ ಇರವೋನು ಮಲ್ಲಿಗೆ ವನದಲ್ಲಿ ಹಾಯಾಗೆ ಆ
ಹೂವಿನ ಹಾರ ಏರಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಸುಂದರ ಮಾರ, ನೀನು ಸುಂದರ ಮಾರ.
ಹೂವಿನ ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಏಂಜಲು ಬಾರ, ಆ ಏಂಜಲು ಬಾರ.
ಹಾ ಸಂಘ, ಈ ಒಂದು ಸಂಘ ನಾವು ಅದು ರಂಗಮಂಚಕ್ಕಾದ್ರೆ ಹೋಗ್ಬೇಕಲ್ಲ.
ಹಾ, ಹೋಗ್ಬೇಕಲ್ಲ.
ಸಂಘ ಹೇಳ್ತೇನೆ ಕೇಳು.
ಹೇಳಿ ಹೇಳ, ಚೆನ್ನಾಗಿ ಹೇಳ್ಬೇಕಾವು.
ಆ ರಂಗಮಂಚಕ ಹೋಗೋನು ನಡೀರಿ, ರಂಗಮಂಚಕ ಹೋಗೋನು ನಡೀರಿ, ಭೋಗ ಉಲ್ಲಾಸ ಮಾಡೋಣ ಕೂಡಿ.
ರಂಗ ಮಂಚಾಕ ಹೋಗುನು ನಡಿನೇನ, ಪ್ರಿಯ ಮಂಚಾಕ ಹೋಗುನು ನಡಿನೇನ, ಭೋಗ ಉಲ್ಲಾಸ ಮಾಡೋಣ ಕೂಡೆ.
ಹಾಲಿ ಅಂತಂಗಯ್ಯಪ್ಪ ಕಣ್ಣಿಗೆ ಬಂದ ಗೊಜ್ಜಪ್ಪ,
ಹಾಲಿಗೆ ತಗೋಯಪ್ಪ ಕನಿಗ್ ಬಂದಂಗ ಜೋಕಾಯ್,
ಹಾಲಿ ಅಂತಂಗಯ್ಯಪ್ಪ ಕಣ್ಣಿಗೆ ಬಂದ ಗೊಜ್ಜಪ್ಪ.
ಹಾಲಿಗೆ ತಗೋಯಪ್ಪ ಕನಿಗ್ ಬಂದಂಗ ಜೋಕಾಯ್.
ರಂಗಮಂಚಕ ಹೋಗೋನು ನಡೀರಿ, ಸಂಗಮಂಚಕ ಹೋಗೋನು ನಡೀರಿ, ಭೋಗ ಉಲ್ಲಾಸ ಮಾಡೋಣ ಕೂಡಿ.
ನರಣ ಆ ರಂಗ ಮಂಚಾಕ ಹೋಗುನು ನಡಿನೇನ, ಪ್ರಿಯ ಮಂಚಾಕ ಹೋಗುನು ನಡಿನೇನ, ಭುಗ ಉಲ್ಲಾಸ ಮಾಡುನು ಕೂಡೆ.
ಇನ್ನೊಂದ ಭಾಳ ದೂರ ಇತ್ತು.
ನೋಡು.
Double double.